ಜೈ ಸನಾತನ್. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಡಿಕೆ ಸಂಶಿ ಅಫಿಷಿಯಲ್ನಿಂದ. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕುಂದಗೋಳ ಗ್ರಾಮದಲ್ಲಿ ಕುಂದಗೋಳ ಪಟ್ಟಣದಲ್ಲಿ ಲಿಂಗೈಕ್ಯ ಶ್ರೀ ಬಸವಣ್ಣಜ್ಜನವರ ಪುಣ್ಯಸ್ಮರಣೆ ಹಾಗೂ ಜಾತ್ರಾ ಮಹೋತ್ಸವದ ಕಲ್ಯಾಣಪುರ ವೈಭವ ತುಂಬ ಚೆನ್ನಾಗಿ ಬಹಳ ಅದ್ಧೂರಿಯಿಂದ ಜರುಗಿತು. ಕೊನೆಯ ದಿನ ನೆರವೇರಿದ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವವು 30-1-2026ರಂದು ಜರುಗಿತು. ಈಗಿರುವ ಶ್ರೀ ಕಲ್ಯಾಣಪುರ ಮಠದ ಕುಂದಗೋಳದ ಶ್ರೀ ಅಭಿನವ ಬಸವಣ್ಣಜ್ಜನವರ ಸರಳ ಸ್ವಭಾವ, ಮಗುವಿನ ಮನಸ್ಸಿನ ನಗುಮುಖದ ಒಡೆಯ ಈ ಅಜ್ಜನವರು. ಜಾತ್ರಾ ಮಹೋತ್ಸವ ನೆರವೇರಿದ ಮಾರನೇ ದಿನ ಕಡಮಿನ ಕಾಳಗ ಉತ್ಸವವನ್ನು ನಡೆಸಿಕೊಟ್ಟು ಶ್ರೀ ಉಳವಿ ಚನ್ನಬಸವೇಶ್ವರ ರಥೋತ್ಸವಕ್ಕೆ ಪಾಲ್ಗೊಳ್ಳಲು ಪಾದಯಾತ್ರೆಯ ಮುಖಾಂತರ ಕುಂದಗೋಳದಿಂದ ಉಳವಿ ಚನ್ನಬಸವೇಶ್ವರರ ಜಾತ್ರೆಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಇವರ ಪ್ರಯಾಣ ಯಶಸ್ವಿಯಾಗಲಿ ಎಂದು ಹಾರೈಸೋಣ ಎಲ್ಲರೂ. ಹಾಗೆ Saunshi official 15 YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಜೀವನದಲ್ಲೊಮ್ಮೆ ಕಾಣಬೇಕು ಕಲ್ಯಾಣಪುರವ, ಆಗುವೆ ನೀ ಪರಮಸುಖಿ, ಆಗ ಕಾಣಲಿದೆ ನಿನಗೆ ನಿಜವಾದ ಸುಖದ ಮುಕ್ತಿ ಮಾರ್ಗ, ಆಗುವೆ ನೀ ಆಗ ಪುಣ್ಯಾತ್ಮ.
ನಾಡಿ ನಾಡಿಗೂ ಪಸರಿಸಿತಯ್ಯ ಬಸವಣ್ಣಜ್ಜನ ಕೀರ್ತಿ, ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ. ನಾಡಿ ನಾಡಿಗೂ ಪಸರಿಸಿತಯ್ಯ ಬಸವಣ್ಣಜ್ಜನ ಕೀರ್ತಿ, ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ. ನಾಡಿ ನಾಡಿಗೂ ಪಸರಿಸಿತಯ್ಯ ಬಸವಣ್ಣಜ್ಜನ ಕೀರ್ತಿ, ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ. ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ. 101 ಹಳ್ಳಿ ಸಂಚರಿಸಿ ಪುರಾಣ ಪ್ರವಚನಗೈದು, 101 ಹಳ್ಳಿ ಸಂಚರಿಸಿ ಪುರಾಣ ಪ್ರವಚನಗೈದು, ಭೇದ ಭಾವಗಳ ಒಡೆದು ಓಡಿಸುತ್ತ ಭಾವೈಕ್ಯತೆಯಲ್ಲಿ ನಡೆದು, ಭೇದ ಭಾವಗಳ ಒಡೆದು ಓಡಿಸುತ್ತ ಭಾವೈಕ್ಯತೆಯಲ್ಲಿ ನಡೆದು, ದುಷ್ಟ ಚಟಗಳ ಭಿಕ್ಷೆಯ ಬೇಡಿ ಸದ್ಗುಣ ದೀಕ್ಷೆಯ ನೀಡಿ, ದುಷ್ಟ ಚಟಗಳ ಭಿಕ್ಷೆಯ ಬೇಡಿ ಸದ್ಗುಣ ದೀಕ್ಷೆಯ ನೀಡಿ, ಮಂದ ಜನರಿಗೆ ಅಮೃತ ಉಣಿಸುತ್ತ, ಮಂದ ಜನರಿಗೆ ಅಮೃತ ಉಣಿಸುತ್ತ ಜ್ಞಾನದ ಬುದ್ಧಿಯ ಮಾಡಿ, ಮಂದ ಜನರಿಗೆ ಅಮೃತ ಉಣಿಸುತ್ತ ಜ್ಞಾನದ ಬುದ್ಧಿಯ ಮಾಡಿ ನಾಡಿ ನಾಡಿಗೂ ಪಸರಿಸಿತಯ್ಯ ಬಸವಣ್ಣಜ್ಜನ ಕೀರ್ತಿ. ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ. ಲೀಲೆಗೈಯುತ್ತಲಿ ಸತ್ತ ಆಕಳಿಗೆ ಮರಳಿ ಜೀವವನ್ನು ನೀಡಿ, ಲೀಲೆಗೈಯುತ್ತಲಿ ಸತ್ತ ಆಕಳಿಗೆ ಮರಳಿ ಜೀವವನ್ನು ನೀಡಿ, ಹಿಂದೂ ಇಸ್ಲಾಂ ಒಂದೇ ಎಂದರು ಪರತತ್ವವ ಕೊಂಡಾಡಿ, ಹಿಂದೂ ಇಸ್ಲಾಂ ಒಂದೇ ಎಂದರು ಪರತತ್ವವ ಕೊಂಡಾಡಿ, ಭಿಕ್ಷೆ ಬೇಡುತ್ತಾ ಬಡ ಮಕ್ಕಳಿಗೆ ಅನ್ನ ವಸ್ತ್ರವನ್ನು ನೀಡಿ, ಭಿಕ್ಷೆ ಬೇಡುತ್ತಾ ಬಡ ಮಕ್ಕಳಿಗೆ ಅನ್ನ ವಸ್ತ್ರವನ್ನು ನೀಡಿ, ಶ್ರೇಷ್ಠ ಚರಿತೆಯ ಸಾರುತ್ತ ಬಂದರು ಪವಾಡಗಳನ್ನು ಮಾಡಿ, ಶ್ರೇಷ್ಠ ಚರಿತೆಯ ಸಾರುತ್ತ ಬಂದರು ಪವಾಡಗಳನ್ನು ಮಾಡಿ, ನಾಡಿ ನಾಡಿಗೂ ಪಸರಿಸಿತಯ್ಯ ಬಸವಣ್ಣಜ್ಜನ ಕೀರ್ತಿ. ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ, ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ. ಹತ್ತಾರು ಹಳ್ಳಿಯ ಭಕ್ತರು ಸೇರಿ ಚಕ್ಕಡಿಯನ್ನು ಮಾಡಿ, ಹತ್ತಾರು ಹಳ್ಳಿಯ ಭಕ್ತರು ಸೇರಿ ಚಕ್ಕಡಿಯನ್ನು ಮಾಡಿ, ವಿಶ್ವಗುರು ಶ್ರೀ ಬಸವೇಶ್ವರನ ಪುರಾಣಕ್ಕೆ ಬಂದರು ಕೂಡಿ, ವಿಶ್ವಗುರು ಶ್ರೀ ಬಸವೇಶ್ವರನ ಪುರಾಣಕ್ಕೆ ಬಂದರು ಕೂಡಿ, ತಾಳಿಕೋಟೆ ಶಿಶು ದೀಪಕ ಬರೆದ ಹಾಡಿಗೆ ಶಕ್ತಿಯ ನೀಡಿ, ತಾಳಿಕೋಟೆ ಶಿಶು ದೀಪಕ ಬರೆದ ಹಾಡಿಗೆ ಶಕ್ತಿಯ ನೀಡಿ, ಕುಂದಗೋಳ ಕ್ಷೇತ್ರ ಎತ್ತಿ ಮೆರೆಸಿದರು ಬೇಡಿದ ವರಗಳ ನೀಡಿ, ಕುಂದಗೋಳ ಕ್ಷೇತ್ರ ಎತ್ತಿ ಮೆರೆಸಿದರು ಬೇಡಿದ ವರಗಳ ನೀಡಿ, ನಾಡಿ ನಾಡಿಗೂ ಪಸರಿಸಿತಯ್ಯ ಬಸವಣ್ಣಜ್ಜನ ಕೀರ್ತಿ. ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ, ಕುಂದಗೋಳಿನ ಕರುಣಾಸಾಗರ ಸದ್ಗುರುವಿನ ಸಂಕೀರ್ತಿ. ನಾಡಿ ನಾಡಿಗೂ ಪಸರಿಸಿತಯ್ಯ ಬಸವಣ್ಣಜ್ಜನ ಕೀರ್ತಿ. ಕುಂದಗೋಳಿನ ಕರುಣಾ ಸಾಗರ ಸದ್ಗುರುವಿನ ಸಂಗೀತಿ. ಕುಂದಗೋಳಿನ ಕರುಣಾ ಸಾಗರ ಸದ್ಗುರುವಿನ ಸಂಗೀತಿ, ಸದ್ಗುರುವಿನ ಸಂಗೀತಿ, ಸದ್ಗುರುವಿನ ಸಂಗೀತಿ. ಕುಂದಗೋಳದ ಶ್ರೀಮಠದ ಜಾತ್ರೆ ಬಂತಣ್ಣ, ಭಕ್ತಿಲೇ ಬಸವಣ್ಣಜ್ಜನ ದರ್ಶನ ಮಾಡಣ್ಣ. ಕುಂದಗೋಳ ಶ್ರೀಮಠದ ವೈಭವ ನೋಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ಮಾಘ ಮಾಸದಲ್ಲಿ ಬಂದು ಮಹಿಮಾ ಪೂಜರು ಸೇರಿ, ಮಾಘ ಮಾಸದಲ್ಲಿ ಬಂದು ಮಹಿಮಾ ಪೂಜರು ಸೇರಿ, ಮಹಿಮೆಯ ತೋರುವಂತ ಜಾತ್ರೆ ಬಂತಣ್ಣ, ಮಹಿಮೆಯ ತೋರುವಂತ ಜಾತ್ರೆ ಬಂತಣ್ಣ. ಭಕ್ತಿ ಮಾಡು ಮನದಾಗ ಗಟ್ಟಿ, ಆಗತೀದಿ ಗುರುವಿಗೆ ಭೆಟ್ಟಿ. ಭಕ್ತಿ ಮಾಡು ಮನದಾಗ ಗಟ್ಟಿ, ಆಗತೀದಿ ಗುರುವಿಗೆ ಭೆಟ್ಟಿ. ಕೆಟ್ಟ ಗುಣವ ಸುಟ್ಟು ಬಾರಣ್ಣ, ನೀ ಕೇಳು ಜಾಣ. ಮಾಘ ಮಾಸದಲ್ಲಿ ನಡೆಯುವ ಜಾತ್ರೆ ನೋಡಣ್ಣ. ಭಕ್ತಿಲೇ ಬಸವಣ್ಣಜ್ಜನ ದರ್ಶನ ಮಾಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ಧರ್ಮದ ಸೋಗ ನಡೆಸಿ ಶುದ್ಧ ಪ್ರಸಾದ ಉಣಿಸಿ, ಧರ್ಮದ ಸೋಗ ನಡೆಸಿ ಶುದ್ಧ ಪ್ರಸಾದ ಉಣಿಸಿ, ಮೆರೆಯುವ ಸಿದ್ಧಿ ಪುರುಷನ ಜಾತ್ರೆಯ ಬಂತಣ್ಣ. ಮೆರೆಯುವ ಸಿದ್ಧಿ ಪುರುಷನ ಜಾತ್ರೆಯ ಬಂತಣ್ಣ.
ಈ ವಿಡಿಯೋನ ಸಪ್ರೇಟ್ ವದಲ್ತೇನೆ.
ತೂಗತಾದ ಧರ್ಮದ ತಗಡಿ, ಭಕ್ತರು ತರ್ತಾರ ಚಕಡಿ. ತೂಗತಾದ ಧರ್ಮದ ತಗಡಿ, ಭಕ್ತರು ತರ್ತಾರ ಚಕಡಿ.
ಉತ್ಸವ ನೋಡಣ್ಣ, ನೀ ಕೇಳು ಜಾಣ, ಮಾಘ ಮಾಸದಲ್ಲಿ ನಡೆಯುವ ಜಾತ್ರೆ ನೋಡಣ್ಣ. ಭಕ್ತಿಲೇ ಬಸವಣ್ಣಜ್ಜನ ದರ್ಶನ ಮಾಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ಸುತ್ತಮುತ್ತಲು ಹಳ್ಳಿಗೆ ದರ್ಶನವ ನೀಡುತ್ತಾ, ಸುತ್ತಮುತ್ತಲು ಹಳ್ಳಿಗೆ ದರ್ಶನವ ನೀಡುತ್ತಾ, ನಡೆದಾಡುವ ನಮ್ಮ ದೇವರ ಜಾತ್ರೆ ಬಂತಣ್ಣ. ನಡೆದಾಡುವ ನಮ್ಮ ದೇವರ ಜಾತ್ರೆ ಬಂತಣ್ಣ. ಕುಂದಗೋಳ ಕೀರ್ತಿಯ ಸಾರಿ, ಸದ್ಗುಣಗಳ ಜನರಿಗೆ ತೋರಿ. ಕುಂದಗೋಳ ಕೀರ್ತಿಯ ಸಾರಿ, ಸದ್ಗುಣಗಳ ಜನರಿಗೆ ತೋರಿ. ನಿಸ್ವಾರ್ಥದ ಗುರುವಿಗೆ ನೋಡಣ್ಣ, ನೀ ಕೇಳು ಜಾಣ, ಕಂದ ಶಿವದೀಪಕ ಬರೆದ ಹಾಡು ಕೇಳಣ್ಣ. ಭಕ್ತಿಲೇ ಬಸವಣ್ಣಜ್ಜನ ದರ್ಶನ ಮಾಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ಕುಂದಗೋಳದ ಶ್ರೀಮಠದ ಜಾತ್ರೆ ಬಂತಣ್ಣ. ಕುಂದಗೋಳದ ಶ್ರೀಮಠದ ಜಾತ್ರೆ ಬಂತಣ್ಣ. ಭಕ್ತಿಲೇ ಬಸವಣ್ಣಜ್ಜನ ದರ್ಶನ ಮಾಡಣ್ಣ. ಕುಂದಗೋಳ ಶ್ರೀಮಠದ ವೈಭವ ನೋಡಣ್ಣ. ಜಾತ್ರೆ ಬಂತಣ್ಣ, ನೀ ಯಾತ್ರೆಯ ಮಾಡಣ್ಣ. ನೀ ಯಾತ್ರೆಯ ಮಾಡಣ್ಣ. ನೀ ಯಾತ್ರೆಯ ಮಾಡಣ್ಣ.
ಬಲವು ನೀನೆ, ಛಲವು ನೀನೆ, ಓಂಕಾರ ಸ್ವರೂಪ. ಅರಿವಿನ ಜ್ಯೋತಿ ಬೆಳಗುವ ರೀತಿ, ನೀ ಜಗದ ದೀಪ. ನಿನ್ನ ನಂಬಿ ಬಂದೆ ತಂದೆ, ಕಾಯು ಎನ್ನ ದೇವ. ಉಸಿರು ಉಸಿರಲು ಮೊಳಗಲಿ ಎಂದು ಹರ ಹರ ಮಹಾದೇವ, ಹರ ಹರ ಮಹಾದೇವ. ಶಂಭೋ ಶಂಕರ, ಹರ ಹರ ಮಹಾದೇವ. ಹಣೆಯಲಿ ಭಸ್ಮ, ಕೊರಲಲಿ ಸರ್ಪ, ರುದ್ರ ಭಯಂಕರ. ಪಾಪವ ಸುಡುವ, ಪುಣ್ಯವ ನೀಡುವ ಪ್ರಳಯ ಪ್ರಳಯಂಕರ. ಗಂಗೆಯ ಧರಿಸಿ ಶಾಂತನಾಗಿಹ ಕರುಣೆಯ ಸಾಗರ. ನೀನೆ ಸತ್ಯ, ನೀನೆ ನಿತ್ಯ, ನೀನೆ ಸುಂದರ. ಹರ ಹರ ಮಹಾದೇವ.
ಬೋಲೋ ಹರ ಹರ ಮಹಾದೇವ. ಮೌನದಿ ಕುಳಿತ ಧ್ಯಾನದಿ ಬೆರೆತ ಯೋಗಿ ದಿಗಂಬರ, ಜಗದ ಜಂಜಾಟ ಮೀರಿದ ಆಟ ನಿನ್ನದೆ ಚಿದಂಬರ. ಮೂರನೇ ಕಣ್ಣನು ತೆರೆದರೆ ನೀನು ಸುಡುವುದು ಅಹಂಕಾರ, ನಿನ್ನ ಪಾದದ ಧೂಳೆ ನಮಗೆ ಮುಕ್ತಿಯ ಆಧಾರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮೋ ನಮೋ ಶಂಕರ, ನಮೋ ನಮೋ ಈಶ್ವರ, ನೀನೆ ಬಲವು ನೀನೆ ಛಲವು ಮಹಾದೇವ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಶಂಭೋ.
ಮಾಡತ್ತಿದ್ರು ನಿನ್ನೆ ಇಷ್ಟೊತ್ತಿಗೆ.
ಮಾಡ.
ಶಿವಕುಮಾರ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ.
ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ.
ಬಸವಣ್ಣಜ್ಜನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಸಂಶಿ ಅಫಿಷಿಯಲ್ ಇವರು 15, ಸಂಶಿ ಅಫಿಷಿಯಲ್ 15 ಇವರು 6ದಿಂದ 6 ದಿನಗಳಿಂದ ತಮ್ಮ ಸೇವೆ ಮಾಡ್ತಾ ಇದ್ದಾರೆ ಲೈವ್ ಆಗಿ.
ಹಾಗೆ PU media 25 ಅವರು ಕೂಡ 6 ದಿನಗಳಿಂದ ಈ ಒಂದು ಬಸವಣ್ಣ ಜಾತ್ರೆಗೆ ಅವರ ಒಂದು ಸೇವೆಯ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಚಪ್ಪಾಳೆ ಬರಲಿ,
ಅವರಿಗೆ ಚಪ್ಪಾಳೆ ಬರಲಿ. ಅವರಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದ.
ನಾನು ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೇನೆ, ಮಹನ್ಯ ಅವರ ಯೂಟ್ಯೂಬ್ ಚಾನೆಲ್ ಅನ್ನ, ಶಿವಾನಿ ಅವರ ಯೂಟ್ಯೂಬ್ ಚಾನೆಲ್ ಅನ್ನ ನಾವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅವರಿಗೆ ಅನಂತ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.